ಕವನದ ಶೀರ್ಷಿಕೆ ಪ್ರಾಮಾಣಿಕತೆ. ಒಂದು ಊರಿನಲ್ಲಿ ಒಬ್ಬ ಬಡವನಿದ್ದನು. ದಿನವೂ ಕಟ್ಟಿಗೆ ಕಡಿದು ಜೀವನ ನಡೆಸುತ್ತಿದ್ದನು. ಒಂದು ದಿವಸ ಕಟ್ಟಿಗೆಗೆ ನದಿಯ ದಂಡೆಗೆ ಹೋದಾಗ ಒಣಗಿದ ಕಟ್ಟಿಗೆ ಕಡಿಯುವಾಗ ಕೊಡಲಿ ಬಿದ್ದಿತು ನೀರೊಳಗ. ಕೊಡಲಿ ಕಳೆದುಕೊಂಡ ಆತ ದುಃಖದಿಂದ ಅಳುವಾಗ ದೇವಿಯೊಬ್ಬಳು ಅವನೆದುರಿಗೆ ಬಂದು ನಿಂತಳಾಗ. ಏಕೆ ನೀನು ಅಳುತ್ತಿರುವಿ ಎಂದು ದೇವಿ ಕೇಳಿದಳು. ವಿಷಯ ತಿಳಿದ ದೇವಿ ನೀರಲ್ಲಿ ಮುಳುಗಿದಳು. ಬಡವನಾದ ಆತನನ್ನು ಪರೀಕ್ಷೆ ಮಾಡಲೆಂದು ಬಂಗಾರದ ಕೊಡಲಿಯನ್ನು ತೆಗೆದು ಕೇಳಿದಳು. ಬಡವನಾದರೂ ಆತ ದುರಾಶೆ ಮಾಡಲಿಲ್ಲ, ಅದುವೇ ನನ್ನ ಕೊಡಲಿ ಎಂದು ಸುಳ್ಳು ಹೇಳಲಿಲ್ಲ. ದೇವಿ ಮತ್ತೆ ಮುಳುಗಿದಾಗ ಬೆಳ್ಳಿ ಕೊಡಲಿ ತೆಗೆದಳು. ಇದುವೇ ನನ್ನದಲ್ಲ ಎಂದಾಗ ಮತ್ತೆ ಮುಳುಗಿ ಎದ್ದಳು. ಕಬ್ಬಿಣದ ಕೊಡಲಿ ತೆಗೆದು ಈಗ ಕೇಳಿದಳು. ಇದು ನನ್ನದೆಂದು ನಿಜ ಹೇಳಿದಾಗ ಮೂರು ಕೊಡಲಿಗಳನ್ನು ಕೊಟ್ಟಳು.